ನಮಸ್ಕಾರ ವೀಕ್ಷಕರೇ, ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು Bharat Kothari. ನಾವಿವತ್ತು ಬೆಂಗಳೂರಿನ lalbaghನಲ್ಲಿದ್ದೀವಿ. ಇಲ್ಲಿ 215ನೇ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ಈ ಫಲಪುಷ್ಪ ಪ್ರದರ್ಶನದಲ್ಲಿ ಅನೇಕ ಸ್ಟಾಲ್ಗಳನ್ನು ಕೂಡ ಇಟ್ಟಿದ್ದಾರೆ. ಈ ಸ್ಟಾಲ್ಗಳಲ್ಲಿ ಎಕ್ಸಿಬಿಷನ್ ಕೂಡ ನಡೀತಾ ಇದೆ. ಸೊ ಇಲ್ಲಿ ಅನೇಕ ಜನರು ಕೂಡ ಬಂದು ಖರೀದಿಗಾಗಿ ಮುಗಿಬಿದ್ದಿದ್ದಾರೆ. ಸೊ ಬನ್ನಿ ನೋಡ್ಕೊಂಬರೋಣ ಯಾವ ರೀತಿಯಾದಂತಹ ವಸ್ತುಗಳು ಇಲ್ಲಿದೆ ಮತ್ತು ಹೇಗೆ ವ್ಯಾಪಾರ ನಡೀತಿದೆ ಅನ್ನೋದನ್ನು. ಬನ್ನಿ ವೀಕ್ಷಕರೇ, ಇಲ್ಲಿ natural ಪ್ರಾಡಕ್ಟ್ಗಳನ್ನ ಮಾರಾಟ ಮಾಡುವಂತಹ ಒಂದು ಸ್ಟಾಲ್ಗಳನ್ನು ಇಟ್ಟಿದ್ದಾರೆ. ಸೊ ಆ ಸ್ಟಾಲ್ಗಳನ್ನು ಈಗ ಹೋಗಿ ನೋಡ್ಕೊಂಡು ಬರೋಣ, ಯಾವ ರೀತಿಯಾದಂತಹ ವಸ್ತುಗಳನ್ನ ಅವರು ಇಟ್ಟಿದ್ದಾರೆ ಮತ್ತು ಹೇಗೆ ತಯಾರು ಮಾಡ್ತಾರೆ, ಎಲ್ಲಿಂದ ಆ ಪ್ರಾಡಕ್ಟ್ಗಳನ್ನ ಅವರು ತೊಗೊಂಡು ಬಂದಿದ್ದಾರೆ ಅನ್ನೋದನ್ನು ಕೇಳ್ಕೊಂಡು ಬರೋಣ ಬನ್ನಿ.
ಫ್ರೀ natural ಸೋಪ್ಸ್ ಇದು. ಇವನ್ನೇನು ಅಂದರೆ ನೀಮು, ತುಳಸಿ ಆ ಥರ ಸೊಪ್ಪುಗಳನ್ನೆಲ್ಲ ನಾವೇ ತಂದುಬಿಟ್ಟು ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡಿ ಮಾಡಿರ್ತೀವಿ. ಲ್ಯಾದರು ಅಷ್ಟೇ, ಕ್ಯಾಸ್ಟ್ರಾಯಿಲ್ ಎಕ್ಸ್ಟ್ರಾಕ್ಟೆಡು, natural ಲ್ಯಾದರು, ಯಾವುದೇ ಕೆಮಿಕಲ್ಸ್ ಏನು ಯೂಸ್ ಮಾಡಿರಲ್ಲ, ಫುಲ್ natural ಆಗಿ ಮಾಡಿರ್ತೀವಿ. ಆ ಥರ ಸ್ಕಿನ್ಗೂ ತುಂಬ ಒಳ್ಳೆಯದು. ಈಗ ಪಪ್ಪಾಯ ಸೋಪ್ ಅಂದರೆ ಇದು ಪಪ್ಪಾಯ ಫ್ರೂಟ್ ಪಲ್ಪೆ ತಂದುಬಿಟ್ಟು ಹಣ್ಣಾಗಿರೋದು ಅದನ್ನೇ ಮಿಕ್ಸ್ ಮಾಡಿ ಮಾಡಿರ್ತೀವಿ. ಸೊ ಹಂಗಾಗಿ ಮತ್ತು ಎಲ್ಲ ಆಯಿಲಲ್ಲೇ ಮಾಡಿರ್ತೀವಿ, ಆಯಿಲ್ ಬೇಸಲ್ಲೇ ಯೂಸ್ ಮಾಡಿರ್ತೀವಿ, ಯಾವುದೇ ಕೆಮಿಕಲ್ ಯೂಸ್ ಮಾಡಿರಲ್ಲ. ಹಾಗೆ ಬಂದುಬಿಟ್ಟು ಇದು ಲಿಪ್ ಬಾಮ್ಸ್ ಇದೆ. ಲಿಪ್ ಬಾಮ್ ಬಂದುಬಿಟ್ಟು ನಿಮಗೆ ರೋಸು, ಸ್ಟ್ರಾಬೆರಿ, ಆಮೇಲೆ ಬೀಟ್ರೋಟ್ ಎಕ್ಸ್ಟ್ರಾಕ್ಟೇ ತಂದು ಮಾಡಿರ್ತೀವಿ. ಮತ್ತು cocoa butter, bee wax, almond oil ಈ ಥರ natural ಪ್ರಾಡಕ್ಟನ್ನು ಮಾಡಿರ್ತೀವಿ. ಇದು ಚಿಕ್ಕ ಮಕ್ಕಳಿಗೂ ಹಚ್ಬೋದು, ಎಡಿಬಲ್ ಆಗಿರುತ್ತೆ. ನಾರ್ಮಲಾಗಿ ಪಿಗ್ಮೆಂಟೇಷನ್ ಇದ್ದರೆ ಫುಲ್ ಓವರ್ ನೈಟ್ ಹಚ್ಚಿ ಮಲ್ಕೊಳ್ಬೋದು, ಆ ಥರ ಇದೆ. ಹಾಗೆ ಬಂದುಬಿಟ್ಟು ಇದು ಹೇರ್ ಪ್ಯಾಕ್ಸ್ ಅಂತ. ಹೇರ್ ಪ್ಯಾಕ್ ಅಂದರೆ ನಿಮಗೆ ಈ ತ್ರಿಫಲ, ಬ್ರಿಂಗ ಮತ್ತು ಎಲ್ಲ ಥರ ಸ್ಪ್ರೌಟ್ಸ್ಗಳನ್ನ ಮೊಳಕೆ ಕಟ್ಬಿಟ್ಟು ಆ ಕಾಳುಗಳನ್ನ ಒಣಗಿಸ್ಬಿಟ್ಟು ಅದರಲ್ಲಿ ಪೌಡ್ರ್ ಮಾಡಿ ಆ್ಯಡ್ ಮಾಡಿರ್ತೀವಿ. ಇದು ಸ್ಕಿನ್ ನಿಮಗೆ ಏನಂದರೆ ಸ್ಕ್ಯಾಲ್ಪ್ಸ್ಗೆ ಹಚ್ಬೇಕು, ಬಯೋಟಿನ್ ರಿಚ್ ಆಗಿರುತ್ತೆ, ಹೇರ್ ಗ್ರೋತ್ ಪ್ರಮೋಟ್ ಮಾಡುತ್ತೆ ಮತ್ತು ಇಚ್ಚಿಂಗ್ ಡ್ಯಾಂಡ್ರಫ್ ಎಲ್ಲ ಹೋಗಿಬಿಡುತ್ತೆ. ನಾರ್ಮಲಾಗಿ ಒಂದು 2 ಸ್ಪೂನ್ ಕರ್ಡಲ್ಲಿ 1 ಸ್ಪೂನ್ ಪೌಡ್ರ್ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಸ್ಕ್ಯಾಲ್ಪ್ಸ್ಗೆ ಹಚ್ಬೇಕು. ಒಂದು 20 ಮಿನಿಟ್ಸ್ ಬಿಟ್ಟು ವಾಶ್ ಮಾಡೋದು. Natural hair packs. ಮತ್ತು ಜೆಲ್ಸ್ ಇದೆ, ಇದು ಅಲೋವೆರಾ ಜೆಲ್ಲು. ಅಲೋವೆರಾ ಎಲ್ಲ ನಾವೇ ಬೆಳಿತೀವಿ, ಇಲ್ಲೇ ಗ್ರೋ ಮಾಡ್ತಾಯಿದ್ದೀವಿ. ಡೈರೆಕ್ಟ್ ಆರ್ಡ್ರ್ ಮಾಡಿದ್ರು ಅಷ್ಟೇ 1 ವೀಕ್ 10 ಡೇಸಲ್ಲಿ ರೆಡಿ ಮಾಡಿಬಿಟ್ಟು ಕಳಿಸ್ಕೊಡ್ತೀವಿ. ಇನ್ಸ್ಟೆಂಟಾಗಿ ಸಿಗಲ್ಲ, ನ್ಯಾಚುರಲಾಗಿ. ಪ್ರೈಸ್ ಎಲ್ಲ ರೀಸನೇಬಲ್ ಸರ್. ಅದಕ್ಕೆ ಪ್ಯಾಕೇಜಿಂಗ್ ಎಲ್ಲ ಸಿಂಪಲಾಗಿ ಮಾಡಿದ್ದೀವಿ. ಯಾಕಂದರೆ ಈಗ ನಿಮ್ಗೆ ಹೊರಗಡೆ ಕಾಸ್ಟ್ ಬಂದುಬಿಟ್ಟು ಒಂದು ಸೋಪ್ಗೆ ಈಗ ಆರ್ಡಿನರಿ ಸೋಪ್ 40-50 ರುಪೀಸ್ ಇದೆ. ನಾವು natural ಸೋಪ್ನ 50 ರುಪೀಸ್ 60 ರುಪೀಸ್ಗೆ sale ಮಾಡ್ತಾಯಿದ್ವಿ. ಸೊ ಹಾಗಾಗಿ ಪ್ಯಾಕೇಜಿಂಗ್ ಎಲ್ಲ ಸಿಂಪಲಾಗಿ ಮಾಡಿದ್ವಿ, ಎಲ್ಲ ಪೇಪರ್ ಪ್ಯಾಕೇಜಿಂಗು ಈ ಥರ ಸಿಂಪಲಾಗಿ ಮಾಡಿದ್ವಿ. ಇದು ಅಷ್ಟೇ ಅಲೋವೆರಾ ಜೆಲ್ಲೆಲ್ಲ 60ಗೆ ಮಾಡ್ತಾಯಿದ್ದೀವಿ.
ಲಿಪ್ ಬಾಮು ಅಷ್ಟೇ 60 ರುಪೀಸು. ಇದು ಬಂದುಬಿಟ್ಟು 1.5 ಇಯರ್ ಬರುತ್ತೆ. ಇದು 80ಗೆ ಮಾಡ್ತಾಯಿದ್ದೀವಿ. ಅಂದರೆ ಆಮೇಲೆ ಲೋಷನ್ಸ್ ಅಂದರೆ mango butter, cocoa butter, olive oil, virgin coconut oil ಆ ಥರದಲ್ಲಿ ಮಾಡಿರ್ತೀವಿ. ನಾರ್ಮಲಾಗಿ ಏನಂದರೆ ಇದು ನಿಮಗೆ ಪೆಟ್ರೋಲಿಯಂ ಪ್ರಾಡಕ್ಟ್ ಏನಿರಲ್ಲ, ಗ್ಲಿಸರಿನು ಆ ಥರದ್ದು ಏನಿರಲ್ಲ. ಇವನ್ ಚಿಕ್ಕ ಮಕ್ಕಳಿಗೂ ಯೂಸ್ ಮಾಡ್ಕೊಳ್ಬೋದು, 1 ಇಯರ್ ಮಕ್ಕಳಿಗೂ ಯೂಸ್ ಮಾಡ್ಬೋದು, ಫುಲ್ natural ಆಗಿರುತ್ತೆ. ಹಾಗೆ ಮತ್ತು ಜೆಲ್ಗಳಿದೆ, ರೆಡ್ ವೈನ್ ಜೆಲ್ಸು. ಏನು ಈಗ ದ್ರಾಕ್ಷಿನ ತಂದುಬಿಟ್ಟು ವೈನ್ ಮಾಡಿಬಿಟ್ಟು ಅದನ್ನು ಆ್ಯಡ್ ಮಾಡಿರ್ತೀವಿ. ಮತ್ತು ಬಂದುಬಿಟ್ಟು ಮಾಡೋದು ಇವರೇ ಸರ್ ಯಶೋಧರ ಅಂತ, ಅವರು MSc in microbiology, ಅವರೇ R&D ಮಾಡಿ ಮಾಡಿರೋದು. Almost actually ISB Indian School of Business Hyderabad ಇದೆಯಲ್ಲ, ಅಲ್ಲಿ ಏಷ್ಯನ್ ಲೆವೆಲ್ ಅವಾರ್ಡ್ ವಿನ್ನರ್ ಅವರು.
ಹಾಂ ಸರ್, ಇದು natural ಪ್ರಾಡಕ್ಟ್ಸ್ ಕೊಡಬೇಕು ಅಂತ, ಅಂದರೆ ಕಮರ್ಷಿಯಲ್ ಪ್ರಾಡಕ್ಟ್ಸಿಗೆ ಈಕ್ವಲೆಂಟಾಗಿ ಕೊಡಬೇಕು, ಸೇಮ್ ಪ್ರೈಸಲ್ಲೇ ಸಿಗಬೇಕು ಅನ್ನೋದು ಮೈನ್ ಕಾನ್ಸೆಪ್ಟಲ್ಲಿತ್ತು. ಅದನ್ನೇ ಫುಲ್ ನ್ಯಾಚುರಲಾಗಿ ಮಾಡಿದ್ದು ಅಷ್ಟೇ. ಈಗೇನು 18 ವೆರೈಟೀಸ್ ಆಫ್ ಕೆಮಿಕಲ್ಸ್ ಸಿಗ್ತಾಯಿದೆ ಎಕ್ಸಿಸ್ಟಿಂಗ್ ಇದರಲ್ಲಿ, ಅದನ್ನೇ ನಾವೆಲ್ಲ ಹ್ಯಾಂಡ್ಮೇಡ್ ಮಾಡಿದ್ದೀವಿ. ಯಾವುದೇ ಮೆಷಿನ್ಸ್ ಯೂಸ್ ಆಗಿರಲ್ಲ, ಫುಲ್ಲು ಕೆಮಿಕಲ್ ಫ್ರೀ ಪ್ರಾಡಕ್ಟ್ಸು ಮತ್ತು ಹೈಲಿ ಸ್ಟೆರ್ಲೈಸ್ಡ್ ಪ್ರಾಡಕ್ಟ್ ಸಿಗಬೇಕು ಮೇಯ್ನಾಗಿ ಅನ್ನೋದು ಇತ್ತು. ಮತ್ತು ಇದೇನು ಅಂದರೆ ಹೆಲ್ತ್ ಕಾನ್ಷಿಯಸ್ ಪೀಪಲ್ಗೆ ಮೇಯ್ನ್ ಟಾರ್ಗೆಟ್ ಮಾಡಿ ಮಾಡಿದ್ದೀವಿ.
ರೇಂಜಿಗೆ ಹಾಕಿದಾರ. ಇದು ಬಿಫೋರ್ ಬಾತಿಂಗ್ natural ಸ್ಕ್ರಬ್ ಇದು. ಅಂದರೆ ಕೋಕೋ ಬಟರು ಆಲ್ಮಂಡ್ ಆಯಿಲಿಂದ ಮಾಡಿರ್ತೀವಿ. ನಾರ್ಮಲಾಗಿ ವೀಕ್ಲಿ ಒಂದು 3 ಟೈಮ್ಸು ಇಲ್ಲ ಎಲ್ಲಾದರೂ ಫಂಕ್ಷನ್ ಗಿಂಕ್ಷನ್ ಹೋಗ್ತೀರ ಅಂದರೆ ಬಿಫೋರ್ ಬಾತಿಂಗ್ ಹಚ್ಬಿಟ್ಟು ಒಂದು 15 ಮಿನಿಟ್ಸ್ 20 ಮಿನಿಟ್ಸ್ ಮುಂಚೆ ಹಚ್ಬಿಟ್ಟು ಒಂದು 3 to 5 minutes gently scrub ಮಾಡಬೇಕು. ಕೋಕೋ ಬಟರು ಮತ್ತು ಆಲ್ಮಂಡ್ ಆಯಿಲಿಂದ ಮಾಡಿರ್ತೀವಿ ಇದು. ಅಂದರೆ ನಿಮಗೆ ಸ್ಕಿನ್ನಲ್ಲೇ ಅಬ್ಸರ್ವ್ ಆಗಿಬಿಡುತ್ತೆ, ಹಿಂಗೆ ಡೆಡ್ ಸ್ಕಿನ್ ಎಲ್ಲ ಹೊರಗಡೆ ಬಂದುಬಿಡುತ್ತೆ, ಟ್ಯಾನಿಂಗು ಆ್ಯಕ್ನೆಸ್ ಎಲ್ಲ ರಿಮೂವ್ ಮಾಡುತ್ತೆ. ಫೇಸು ಮತ್ತು ನೆಕ್ ಎರಡಕ್ಕೂ ಯೂಸ್ ಮಾಡ್ಕೊಳ್ಬೋದು. ಮತ್ತು ಇನ್ನೊಂದೇನೆಂದರೆ ಇದು ಪ್ರಿಸರ್ವೇಟಿವ್ ಕೆಮಿಕಲ್ ಏನಿರಲ್ಲ, ಸೊ ಹಾಗಾಗಿ ಏನಂದರೆ ನೀವು ಯೂಸ್ ಮಾಡಿ ಆದಮೇಲೆ ಅಷ್ಟೇ ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು. ಇವನ್ ಹೊರಗಡೆ ಇಡ್ತೀರಂದರೆ ಕೈ ಹಾಕ್ಬಾರ್ದು, ಒದ್ದೆ ಕೈಯಲ್ಲಿ ಹಾಕ್ಬಾರ್ದು, ಫಂಗಸ್ ಬಂದುಬಿಡುತ್ತೆ. ಸ್ಪೂನಲ್ಲಿ ತೆಗೆದು ಯೂಸ್ ಮಾಡ್ಕೊಳ್ಬೇಕು.
ಇಲ್ಲಿ ಮಧುಗಿರಿ ಅನ್ನುವಂತಹ ಒಂದು stall ಇದೆ. ಇಲ್ಲಿ ವಿಶೇಷ ಬಗ್ಗೆ ಅಂದರೆ ಇಲ್ಲಿರುವಂತಹ ಎಲ್ಲ ಶಾಪ್ಗಳಿಗಿಂತ ವಿಭಿನ್ನವಾಗಿರುವಂತಹ ಒಂದಷ್ಟು ಐಟಮ್ಗಳು ಸಿಗುತ್ತವೆ. ಸೊ ಏನೇನು ಸಿಗುತ್ತವೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಅಕ್ಕಿಕಾಳು ಶಿವಣ್ಣ ಅಂತ, ಮಧುಗಿರಿ ಅವರು. ನಮ್ಮ ಉದ್ದೇಶ ನೋಡಿ, ತುಪ್ಪದೀರೆಕಾಯಿಂದ ಮೈಕೈ ತಿಕ್ಕೊಳ್ಳೋಕ್ಕೆ ಈ ಥರ ನಾರು ಮಾಡಿದ್ದೀವಿ. ದೇಸಿ ನಾರು ಬಳಸಿ ಚರ್ಮದ ಆರೋಗ್ಯ ಹೆಚ್ಚಿಸಿ ಅಂತೇಳಿ. ಇದು ತುಂಬ ಒಳ್ಳೆಯದು. ಸ್ನಾನಕ್ಕೆ ಇದೆಲ್ಲ ಬಳಸಿ, ಪ್ಲಾಸ್ಟಿಕ್ ಬದಲು ಇಂಥವೆಲ್ಲ ಮಾಡಿದ್ದೀವಿ ನಾವು ರೈತರು. ಮತ್ತು ಎರಡನೇದಾಗಿ ನೋಡಿ, ಹುಣಸೆಹಣ್ಣಿನ ತೊಕ್ಕು ಅಂತ ಮಾಡಿದ್ದೀವಿ. ಯಾವುದೇ ಕೆಮಿಕಲ್, ಆಯಿಲು, ಪ್ರಿಸರ್ವೇಟಿವ್ ಎಲ್ಲ ಇರೋಲ್ಲ, ಇಂಥವೆಲ್ಲ ಬಳಸಬೇಕು. ಇದು ಬಿಸಿ ಅನ್ನಕ್ಕೆ, ರೊಟ್ಟಿ ಚಪಾತಿಗೆ, ಮೊಸರನ್ನಕ್ಕೆ ತುಂಬ ಒಳ್ಳೆಯದು. ಮತ್ತು ಮೂರನೇದು ಬಂದುಬಿಟ್ಟು ನೋಡಿ, ಇದು ಕೊಬ್ಬರಿ ಮಿಠಾಯಿ ಮಾಡಿದ್ದೀವಿ. ಯಾವುದೇ ಕೆಮಿಕಲ್ ಇರೋಲ್ಲ. ಹುಣಸೆಹಣ್ಣು ಕ್ಯಾಂಡಿ ಇಂಥವೆಲ್ಲ ಬಳಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಎಷ್ಟು ವರ್ಷದಿಂದ ಇದನ್ನು
ಸರ್, ನಾವು 14 ವರ್ಷದಿಂದ ಮಾಡ್ಕೊಂಬರ್ತಾಯಿದ್ದೀವಿ.
ಅಂದರೆ ಇದಿಷ್ಟು ನಿಮ್ಮ ಹೋಮ್ ಪ್ರಾಡಕ್ಟ್ಸ್.
ನಮ್ಮದೇ ಹೋಮ್ ಪ್ರಾಡಕ್ಟ್. ಹೌದು ಹೌದು, ಹೋಮ್ ಮೇಡನ್ನು ಬಳಸಿ ನಿಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಅಂದರೆ ಪ್ರೈಸ್ ಹೇಗಿದೆ ಸರ್?
ಸರ್, ಪ್ರೈಸ್ ಬಂದುಬಿಟ್ಟು ನೋಡಿ, ಇದೆಲ್ಲ 30 ರೂಪಾಯಿ ಇದೆ, ಆ ಥರ ಎಲ್ಲ ಇದೆ. ಒಂದೊಂದು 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 ರೇಟ್ ಇದೆ. ಇದು ಹುಣಸೆಹಣ್ಣಿನ ತೊಕ್ಕು ಬಂದುಬಿಟ್ಟು ಇವತ್ತು 90 ರೂಪಾಯಿ ಇದೆ, ಮತ್ತು 250 ರೂಪಾಯಿ ಇದೆ, ಈ ಥರ ಎಲ್ಲ ಇದೆ sir.
Okay sir, thank you.
Okay, thank you sir.
DSUK products ಎನ್ನುವಂಥ ಒಂದು ಸ್ಟಾಲನ್ನು, ಉಪ್ಪಿನಕಾಯಿ ಸ್ಟಾಲನ್ನು ಇಟ್ಟಿದ್ದಾರೆ. ಇಲ್ಲಿ ಯಾವ್ಯಾವ ರೀತಿ ಉಪ್ಪಿನಕಾಯಿಗಳು ಸಿಗುತ್ತೆ, ಹಾಗೆ ಇವುಗಳನ್ನು ಹೇಗೆ ರೆಡಿ ಮಾಡ್ತಾರೆ ಅಂತ ಕೇಳ್ಕೊಂಬರೋಣ ಬನ್ನಿ. ಆಯಿತಾ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ದೀಪಾ ಅಂತ. ಇದೆಲ್ಲ ನಮ್ಮದು ಪಿಕ್ಕಲ್ಸು, ಚಟ್ನಿ ಪೌಡರ್ಸು, ಕಾಂಡಿಮೆಂಟ್ಸ್ ಇದೆ. ನಾವೆಲ್ಲ ಮನೆಯಲ್ಲೇ ಮಾಡೋದು. 20+ ಅಬೋವ್ ಪಿಕ್ಕಲ್ಸ್ ಇದೆ, 3 ವೆರೈಟೀಸ್ ಕಾಂಡಿಮೆಂಟ್ಸ್ ಇದೆ, 5 ವೆರೈಟೀಸ್ ಚಟ್ನಿ ಪೌಡರ್ಸ್ ಇದೆ. ಪಿಕ್ಕಲ್ಸಲ್ಲಿ ಮೇಯ್ನ್ ಗೋಂಗೂರ, ಹುಣಸೆ ತೊಕ್ಕು, ಕವಳೆಕಾಯಿ, ಚಿಲ್ಲಿ, ಆಂಧ್ರ ಮ್ಯಾಂಗೋ, ಮಲೆನಾಡ್ದು ಕೂಡ ಪಿಕ್ಕಲ್ ನಾವು ರೆಡಿ ಮಾಡ್ತೀವಿ. ಎಲ್ಲ ಮನೆಯಲ್ಲೇ ಮಾಡೋದು. ನಮ್ಗೆ ಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಹೋಲ್ಸೇಲ್ ಕೂಡ ಕೊಡ್ತೀವಿ, ರಿಟೇಲ್ ಕೂಡ ಕೊಡ್ತೀವಿ, ಕಾಲ್ ಮಾಡ್ಬೋದು.
ಮೇಡಮ್, ಇದನ್ನು ಹೆಂಗೆ ರೆಡಿ ಮಾಡ್ತೀರಾ?
ಇಲ್ಲ ಅಂದರೆ ಯಾವ ಥರ
ಯಾವ ಯಾವ ರೀತಿಯಾಗಿ ರೆಡಿ ಮಾಡ್ತೀರಾ?
ಸರ್, ಇದು ಪಿಕ್ಕಲ್ ರೆಡಿ ಆಗೋಕ್ಕೆ ಟೋಟಲ್ 5 ಡೇಸ್ ತೊಗೊಳುತ್ತೆ. ಒಂದೇ ಸಾಲ್ಟಲ್ಲಿ ನೆನೆಸ್ತೀವಿ, ಆಮೇಲೆ ಅದಕ್ಕೆ ಮಸಾಲೆ ರೆಡಿ ಮಾಡಿ ಮಿಕ್ಸ್ ಮಾಡಿ ಅದನ್ನು ಸ್ಟೋರೇಜು ಒಂದು ಮಂತಲ್ಲಿ ಮಣ್ಣಿನ ಮಡಕೆ ಇದರಲ್ಲಿ ಕಟ್ಟಿಟ್ಟು ಆಮೇಲೆ ನಾವು ಸೇಲಿಗೆ ತೊಗೊಂಡು ಬರ್ತೀವಿ.
ಹೋಮ್ ಮೇಡ್ ಫುಲ್ ಅಂದರೆ ಇದಿಷ್ಟು ತಂದಿರೋದು ಆಂಧ್ರನ ಅಥವಾ
ಹಾಂ, ಹೋಮ್ ಮೇಡ್ ಸರ್. ಎಲ್ಲ ವೆರೈಟೀಸ್ ಇದೆ ಸರ್. ಆಂಧ್ರ ಇದೆ, ಮಲೆನಾಡ್ದಿದೆ, ಉತ್ತರ ಕರ್ನಾಟಕದಿದೆ. ಮೇನ್ ನಮ್ಮದು ಉತ್ತರ ಕರ್ನಾಟಕ.
ಇವುಗಳನ್ನೆಲ್ಲ ಮನೆಯಲ್ಲೇ ರೆಡಿ ಮಾಡ್ತೀರಾ?
ಹಾಂ, ಹೌದು ಸರ್.
ಇವುಗಳ ರೇಟ್ ಹೆಂಗಿದೆ?
250 ಗ್ರಾಮ್ 80 ರುಪೀಸಿಂದ ಸ್ಟಾರ್ಟಿಂಗ್ ಪ್ರೈಸು. ಆಲ್ಮೋಸ್ಟ್ ಎಲ್ಲ 80 ಇದೆ, ಕೆಲವೊಂದು ಮಾತ್ರ 100 ಇದೆ ಅಷ್ಟೆ.
Okay madam, thank you.
Okay.
ವೀಕ್ಷಕರೇ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ಬಟ್ಟೆ ಅಂಗಡಿ ಇದೆ. ಇಲ್ಲಿ ಅನೇಕ ರೀತಿಯ ಬಟ್ಟೆಗಳನ್ನು ಇಟ್ಟಿದ್ದಾರೆ, ಹಾಗೆ ಬ್ಯಾಗ್ಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಡಿಸೈನ್ ಡಿಸೈನ್ ಆದಂಥ ಬ್ಯಾಗ್ಗಳು, ಚಿಕ್ಕ ಮಕ್ಕಳಿಗೆ ಬೇಕಾಗುವಂತಹ ಬ್ಯಾಗ್ಗಳೆಲ್ಲ ಇಲ್ಲಿ ಇವೆ. ಹಾಗೆ ಮುಂದೆ ಬಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಅಂತ ಅಂಗಡಿ ಇದೆ. ಇಲ್ಲಿ 2-3 ರೀತಿಯ ವಿಧ ವಿಧವಾದ ಜ್ಯೂಸ್ಗಳಿವೆ. ಹಾಗೆ ನೇರಳೆ ಹಣ್ಣಿನ ಜ್ಯೂಸು, ಹಾಗೆ ನೇರಳೆ ಹಣ್ಣಿನ ವೈನ್ಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಮುಂದೆ ಬಂದರೆ ಇಲ್ಲಿ ಮಲೆನಾಡು ನಿಸರ್ಗ ಅನ್ನುವಂಥ ಒಂದು ಶಾಪ್ ಇದೆ. ಪಿಕಲ್ಸ್, ಆ್ಯಪಲ್ ಮಿಡಿ, ಗ್ರೀನ್ ಲೆಮನ್, ಹಾಗೆ ಅನೇಕ ರೀತಿಯ ಪಿಕಲ್ಗಳು ಹಾಗೂ ಜ್ಯೂಸ್ ಸೆಂಟರ್ಗಳು ಇಲ್ಲಿವೆ. ಅವುಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಇವುಗಳೆಲ್ಲ ಅನೇಕ ರೀಸನೇಬಲ್ ಪ್ರೈಸ್ನಲ್ಲಿ ಇಲ್ಲಿ ಸಿಗ್ತವೆ. ಹಾಗೆ ಇದರ ಪಕ್ಕದಲ್ಲೇ ಚನ್ನಪಟ್ಟಣ ಗೊಂಬೆಗಳಿವೆ. ಇಲ್ಲಿ ಅನೇಕ ರೀತಿಯ ಗೊಂಬೆಗಳನ್ನು ಇಟ್ಟಿದ್ದಾರೆ. ಇವುಗಳನ್ನೆಲ್ಲ ಕೈಗಳಿಂದ ರೆಡಿ ಮಾಡಲಾಗ್ತದೆ. ಇದು 100 ರೂಪಾಯಿಂದ ಸ್ಟಾರ್ಟ್ ಆಗಿ 3,500 ರೂಪಾಯಿಗಳವರೆಗೂ ಇದೆ. ಹೀಗೆ ಮುಂತಾದ ಶಾಪ್ಗಳನ್ನು ನೀವು ಇಲ್ಲಿ ನೋಡ್ಬೋದು. ಹಾಗೆ ನೀವು ಕೂಡ ಈ ಸ್ಟಾಲ್ಗಳಿಗೆ ಭೇಟಿ ನೀಡಿ ಇಕೋ ಫ್ರೆಂಡ್ಲಿ ಆದಂಥ ವಸ್ತುಗಳನ್ನು ಖರೀದಿಸಿ. ಇಲ್ಲಿ ಹ್ಯಾಂಡ್ಮೇಡ್ನಿಂದ ತಯಾರಿಸಿ ಮಾರಾಟ ಮಾಡುವಂಥ ಒಂದು ಶಾಪ್ ಇದೆ. ಇಲ್ಲಿ ಯಾವ್ಯಾವ ರೀತಿ ವಸ್ತುಗಳನ್ನು ತಯಾರು ಮಾಡಿ ಮಾರಾಟ ಮಾಡ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ಸರ್ ನಮಸ್ಕಾರ. ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ಉಮಾಕಾಂತ್ ಅಂತ.
ಸರ್, ನೀವು ಇವುಗಳನ್ನೆಲ್ಲ ಹೇಗೆ ರೆಡಿ ಮಾಡ್ತೀರಾ?
ಸರ್, ಇದು ನೋಡಿ, ಆಸಾಮಲ್ಲಿ ಒಂದು ಡಿಫ್ರೆಂಟ್ ಟೈಪ್ ಆಫ್ ಬ್ಯಾಂಬೂ ಬರುತ್ತೆ. ಆ ಬ್ಯಾಂಬೂದು ಮೇಲೆ ಸ್ಕಿನ್ನ ಪಿಲ್ ಮಾಡಿ ದೊಡ್ಡ ದೊಡ್ಡದಾಗಿರ್ತದೆ ಸ್ಟ್ರಿಪ್ಸ್, ಅದನ್ನು ಚಿಕ್ಕದಾಗಿ ಸಣ್ಣದಾಗಿ ಕಟ್ ಮಾಡಿ ಈ ಥರ ಇದನ್ನು ವೀವಿಂಗ್ ಮಾಡ್ತಾರೆ. ಅಂದರೆ ಹೆಣಿತಾರೆ, ಇದನ್ನು ಕೈಯಲ್ಲಿ ಹೆಣಿತಾರೆ ಚಾಪೆ ಟೈಪಲ್ಲಿ. ಹೆಣೆದಾದ್ಮೇಲೆ ಇದನ್ನು ಮತ್ತು ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಇದರಲ್ಲಿ ಸಪೋಸ್ ನೋಡಿ ಇಲ್ಲಿ ಬ್ಯಾಕ್ ಬ್ಯಾಗ್ ಆಗಿರ್ಬೋದು, ಹ್ಯಾಟ್ ಆಗಿರ್ಬೋದು, ಅಥವಾ ಈ ಥರ ಪರ್ಸ್ ಆಗಿರ್ಬೋದು, ಈ ಥರ ಚಿಕ್ಕ ಪರ್ಸರ್ ಆಗಿರ್ಬೋದು, ಈ ಥರ ನೋಡಿ ಈ ಥರ ಮಡಿಕೆ ಟೈಪಲ್ಲಿ ಪರ್ಸ್ ಆಗಿರ್ಬೋದು. ಅದನ್ನು ಆ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಅದನ್ನು ನೋಡಿ, ಇದು ಸಿಂಥೆಟಿಕ್ ಲೆದರ್, ಇದು ಪ್ಯೂರ್ ಲೆದರ್ ಬರಲ್ಲ, ಸಿಂಥೆಟಿಕ್ ಲೆದರ್ ಇದು. ಇದನ್ನು ಇದಾಕಿ ಸ್ಟಿಚ್ ಮಾಡ್ತೀವಿ ಇದನ್ನು ನಾವು. ಇದನ್ನೆಲ್ಲ ಚಾಪೆ ಥರ ಹೆಣೆದಾದ್ಮೇಲೆ ಪ್ರೊಸೆಸಿಂಗ್ ಮಾಡ್ತೀವಿ. ಅಂದರೆ ಇದನ್ನು ಟ್ರೀಟ್ ಮಾಡ್ತೀವಿ. ಟ್ರೀಟ್ ಮಾಡಿದಾಗ ಏನಾಗುತ್ತೆ, ಇದು ನೋಡಿ ಇಲ್ಲಿ ಫ್ಲೆಕ್ಸಿಬಲ್ ಇರುತ್ತೆ, ಡ್ಯೂರಬಲ್ ಇರುತ್ತೆ, ವಾಷಬಲ್ ಇರ್ತದೆ, ಲೈಫ್ ಲಾಂಗ್ ವಾಶ್ ಇದು ಬಾಳಿಕೆ ಬರ್ತದೆ, ಇದು ಈ ಥರ ಇರ್ತದೆ. ಆಮೇಲೆ ನೋಡಿ ಇದಿದೆ ನೋಡಿ, ಇದು ಗ್ರಾಸ್ದು. ಇದು ವೆಸ್ಟ್ ಬೆಂಗಾಲಲ್ಲಿ ಸುಂದರ್ಬನ್ ಅಂತ ಒಂದು ಕಾಡಿದೆ, ಅಲ್ಲಾಗುವಂಥ ಹುಲ್ಲು ಮತ್ತು ಇದೆಲ್ಲ ದಾರ, ಕಾಟನ್ ಖಾದಿ ದಾರದಲ್ಲಿ ಇದನ್ನೆಲ್ಲ ಕೈಯಲ್ಲಿ ಹೆಣೆಯೋದು. ಇದು ನೋಡಿ ಇಲ್ಲಿ ಇದಿದೆ ನೋಡಿ, ಇದು ನೋಡಿ ಈ ಥರ ನೋಡೋದಕ್ಕೆ ಈ ಥರ ಚಿಕ್ಕದಾಗಿದೆ. ಇದನ್ನು ಮಲ್ಟಿಪರ್ಪಸ್ ಚಾಪೆ ಅಂತೀವಿ. ಒಂದು ಚಾಪೆನ ಸುಮಾರು ಒಂದು 3-4 ಟೈಪಲ್ಲಿ ಯೂಸ್ ಮಾಡ್ಬೋದು. ಸಿಂಗಲ್ ಆಗಿ ಬೇಕಾದ್ರೆ ಕೂತ್ಕೊಳ್ಳೋಕೆ ಬೇಕಾದ್ರೆ ಯೂಸ್ ಮಾಡ್ಬೋದು. ಈ ಥರ ಓಪನ್ ಮಾಡಿ, ಈ ಥರ ಓಪನ್ ಮಾಡಿದಾಗ ಇದು ನೋಡಿ ಈ ಥರ ಉದ್ದಕ್ಕಾಗುತ್ತೆ. ಇದು 1 2 3 4 ಜನ ಊಟ ಮಾಡೋಕೆ ಕೂರ್ಸೋದಕ್ಕೆ ಯೂಸ್ ಮಾಡ್ಬೋದು. ಈ ಥರ ಊಟ ಆದಮೇಲೆ ಬೇಕಾದ್ರೆ ಈ ಥರ ಓಪನ್ ಮಾಡಿದ್ರೆ ಒಬ್ಬರು ಸಿಂಗಲ್ ಆಗಿ ಮಲ್ಗಕ್ಕೆ ಯೂಸ್ ಮಾಡ್ಕೋಬೋದು. ನೋಡಿ ಇದು ನೋಡಿ, ಇದು ಡಿಫ್ರೆಂಟ್ ಟೈಪ್ ಇದೆ. ಇದನ್ನು ನೋಡಿರ್ಬೋದು, ಕೆಲವ್ರು ಗೊತ್ತಿರ್ತದೆ, ಕೆಲವ್ರು ಗೊತ್ತಿಲ್ಲದೆ ಇರ್ತದೆ. ಇದು ನೋಡಿ, ಇದು ಹೇಗೆ ಕಾಣ್ತದೆ ಇದು ನೋಡೋದಕ್ಕೆ. ನೋಡಿ ಇಲ್ಲಿ ಇದು ಕರ್ಟನ್, ಇದು window curtain, door curtain, window curtain ಎಲ್ಲ ಯೂಸ್ ಮಾಡ್ಬೋದು. ಇದು AC curtain ಅಂತ ಹೇಳಿ ಹೇಳ್ತೀವಿ. ಯಾಕೆಂದರೆ AC ಥರ ಅಂದರೆ ಇದನ್ನು ನೀವು ಡೋರಿಗೆ ಅಥವಾ ಕಿಟಕಿಗೆ ಹ್ಯಾಂಗ್ ಮಾಡಿ ಇದನ್ನು ಸ್ಪ್ರೇ ಮಾಡ್ತಾರಲ್ಲ, ಇವಾಗೆಲ್ಲ ಬಾಟ್ಲಲ್ಲಿ ಒಂಥರ ಇದು ಬಂದು ಸ್ಪ್ರೇ ಮಾಡೋ ಥರ ಬರುತ್ತಲ್ಲ, ಅದರಲ್ಲಿ ಸ್ಪ್ರೇ ಮಾಡಿದಾಗ ಇದರ ಗಾಳಿ ತಣ್ಣಗಿರೋದು ಬರ್ತದೆ, ಗಾಳಿ ಮನೆಯೊಳಗೆ ಆ ಥರ ಇರ್ತದೆ. ಯಾಕೆಂದರೆ ಇದು ಗ್ರಾಸ್ ಇರೋದ್ರಿಂದ ನೀರು ಹಿಡಿದಿಟ್ಕೊಂಡಿರ್ತದೆ, ಗಾಳಿ ಬರೋ ಗಾಳಿ ಎಲ್ಲ ಮನೆಯೊಳಗೆ ತಣ್ಣಗಿರೋದು ಬರ್ತದೆ. ಇದೆ ನೋಡಿ, ಇದು ಒಂದು ಕಡೆ ಹಾಸಿಗೆ ಇರುತ್ತದೆ, ಇನ್ನೊಂದು ಕಡೆ ಚಾಪೆ, ಬೆಡ್ ಕಮ್ ಚಾಪೆ ಅಂತಾರೆ ಇದನ್ನು. ಎರಡು ಕಡೆಯೂ ನೀವು ಯೂಸ್ ಮಾಡ್ಬೋದು. ನಾವು ಇದನ್ನು ನೋಡಿ, ಇದು ಚಾಪೆ ಇದೆಯಲ್ಲ, ಇದು ಚಳಿಗಾಲ ಮಳೆಗಾಲದಲ್ಲಿ ಹಾಸಿಗೆ ಮೇಲೆ ಮಲಗುವಂಥದ್ದು ಬೆಚ್ಚಗಿರ್ತದೆ, ಬೇಸಿಗೆಯಲ್ಲಿ ಚಾಪೆ ಮೇಲೆ ಮಲಗುವಂಥದ್ದು ತಂಪಗಿರ್ತದೆ. ಆ ಥರ ಎಲ್ಲ ಕಾನ್ಸೆಪ್ಟಲ್ಲಿದೆ ಇದು. ವಾಷಬಲ್ ಇರುತ್ತೆ, ಡ್ಯೂರಬಲ್ ಇರ್ತದೆ, ಲೈಟ್ ವೇಟ್ ಇರ್ತದೆ, ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಸಹ ಇರ್ತದೆ ಇದರಲ್ಲಿ. ಆ ಥರ ಎಲ್ಲ ನಮ್ಮ ಹತ್ರ ಪ್ರಾಡಕ್ಟ್ಗಳಿದ್ದಾವೆ. ಮತ್ತು ಇದು ನಾನು ಹಾಕ್ಕೊಂಡಿರೋದು ಇದು ಬ್ಯಾಂಬೂ ಬ್ಯಾಗ್ದು, ಇದು ಬ್ಯಾಂಬೂದು ಅಂತ ಹೇಳೋದ್ನಲ್ಲ ಅದರದ್ದು. ಇದು ಫ್ಲೆಕ್ಸಿಬಲ್ಲು, ಡ್ಯೂರಬಲ್ಲು, ವಾಷಬಲ್ಲು, ಯಾವ ಥರ ಬೇಕಾದ್ರೆ ಯೂಸ್ ಮಾಡಿ, ಬಾಳಿಕೆ ಬರ್ತದೆ, ಈಕೋ ಫ್ರೆಂಡ್ಲಿ ಇರ್ತದೆ, ಆರೋಗ್ಯಕ್ಕೂ ಒಳ್ಳೆಯದು, ಪರಿಸರಕ್ಕೂ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದು. ಆ ಥರ Welcomes.
Okay sir, thanks. Unique collection ಅನ್ನುವಂಥ ಅಲಂಕಾರಿಕ ವಸ್ತುಗಳ ಶಾಪ್ ಇದೆ. ಬನ್ನಿ, ಅವರು ಯಾವ ರೀತಿಯಾಗಿ ಆ ವಸ್ತುಗಳನ್ನು ತಯಾರು ಮಾಡ್ತಾರೆ ಅಂತ ಕೇಳಕ್ಕೆ ತಿಳ್ಕೊಂಬರೋಣ. ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ಸರಿತಾ ಶೆಣೈ.
ಮೇಡಮ್, ಇವುಗಳನ್ನೆಲ್ಲ ನೀವು ಹೇಗೆ ರೆಡಿ ಮಾಡ್ತೀರಾ?
ಇದೆಲ್ಲ ಸರ್ ವುಡ್ ಕಾರ್ವಿಂಗ್ದಿದೆ, ಮೆಟಲ್ ಕಾರ್ವಿಂಗ್ದಿದೆ. ವೆರಿ ರೀಸ್ನೇಬಲ್ ಪ್ರೈಸ್ ಸರ್ ಎಲ್ಲ. 6 ಪೇರ್ಸ್ 100 ಮತ್ತು 3 ಪೇರ್ಸ್ 100 ಆ ಥರ ಎಲ್ಲ. ವುಡ್ಗೆ ವುಡ್ ಕಾರ್ವಿಂಗ್ ಮಾಡಿಬಿಟ್ಟು ಪೇಂಟಿಂಗ್ ಎಲ್ಲ ಮಾಡಿ ಮಾಡೋ ಬೀಡ್ಸ್ಗಳು ಸರ್.
ಇವುಗಳನ್ನು ಮಾಡಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
ಸರ್ ಒಂದೊಂದು ಪೀಸ್ ವರ್ಕ್ ಮೇಲೆ ಡಿಪೆಂಡು. ಸರ ಎಲ್ಲ ತುಂಬ ಅಂದರೆ ಬೀಡ್ಸ್ ಜಾಸ್ತಿ ಬೇಕಾಗುತ್ತೆ ಅಲ್ಲ, ಇಯರಿಂಗ್ಸ್ ಆದರೆ 2 ಬೀಡ್ಸು ಆ ಥರ ಎಲ್ಲ ಒಂದು ಕ್ವಾಂಟಿಟಿ ಮೇಲೆ ಡಿಪೆಂಡು ಸರ್ ಎಲ್ಲನೂ.
ಇವುಗಳ ಹೆಸರುಗಳನ್ನು ಹೇಳ್ಬೋದಾ?
ಇದು ಕರಕುಶಲ ಆಭರಣ ಅಂತ ಸರ್, ಎಲ್ಲ ಹ್ಯಾಂಡ್ ಮೇಡ್ ಇದು. ಇದೆಲ್ಲ ಒಂದು 18 ಇಯರ್ಸಿಂದ ಮಾಡ್ತಾ ಇದ್ದೀನಿ ಸರ್. ಒಳ್ಳೆ ಮಾರ್ಕೆಟಿಂಗ್ ಇದೆ. ನಮ್ಮ ಈ ಥರ ಈವೆಂಟ್ಸ್ ಎಲ್ಲ ಅಟೆಂಡ್ ಮಾಡ್ತೀವಿ. ವರ್ಕರ್ಸ್ ಇದ್ದಾರೆ, ಏನಾದರೂ ಹೇಳಿದ್ರೆ ಈ ಡಿಸೈನ್ ಕೊಟ್ಟರೆ ತಕ್ಷಣ ಮಾಡಿಕೊಡ್ತಾರೆ ಸರ್.
ಇದನ್ನು ಹೊರಗಡೆ ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ?
ಇದೇ ಥರ ಸರ್ ಈವೆಂಟ್ಸ್ ಅಟೆಂಡ್ ಮಾಡೋದು, ಎಕ್ಸಿಬಿಷನು ಆ ಥರ ಎಲ್ಲ. ಮತ್ತು ಕೆಲವರು ಹೋಲ್ಸೇಲ್ ಆರ್ಡರ್ ಕೊಡ್ತಾರೆ, ಹಾಗೆ sale ಆಗ್ತಾ ಇರುತ್ತೆ ಸರ್. ಒಳ್ಳೆ ಮಾರ್ಕೆಟಿಂಗ್ ಪ್ಲ್ಯಾಟ್ಫಾರ್ಮ್ ಇದೆ. ಪ್ರೈಸ್ ಕೂಡ ರೀಸ್ನೇಬಲ್ ಇರೋದ್ರಿಂದ ಕ್ವಾಂಟಿಟಿ ತೊಗೊಂಡಷ್ಟು ನಾವು ವೆರಿ ರೀಸ್ನೇಬಲ್ ಆಗಿ ಕೊಡ್ತೀವಿ. ಅದ್ರ ಮೇಲೆ depend sir.
Okay madam, thank you.
Thank you.
ನಮಸ್ಕಾರ ಸರ್, ನಿಮ್ಮ ಹೆಸರು?
ಅಲ್ತಾಫ್ ಶರೀಫ್.
ಸರ್, ಇವುಗಳನ್ನೆಲ್ಲ ಹೇಗೆ ರೆಡಿ ಮಾಡ್ತೀರಾ?
ಇದು ಆಲೆಮರ ಚನ್ನಪಟ್ಟಣದಲ್ಲೇ ನಾವು ಕೆಲಸ ಮಾಡ್ತೀವಿ. ಚಿಕ್ಕ ಚಿಕ್ಕ ಫ್ಯಾಕ್ಟ್ರಿ ಮನೆಗಳಲ್ಲಿ ಮಸ್ತಾಗಿದೆ. ನಾನು 25 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಇದು ಮರ ತಗೊಂಡು ನಾವು ಒಣಗಿಸಿ ಪಾರ್ಟ್ಸ್ ಬೇರೆ ಎಲ್ಲ ಒಂದೊಂದು ಒಂದೊಂದು ಪಾರ್ಟ್ಸ್ ಮಾಡಿ ನಾವು ಅಸೆಂಬಲ್ ಮಾಡ್ಕೊಂಡು ಅಂಗಡಿಗಳಿಗೆ ನಾವೇ ಹಾಕ್ತೀವಿ. ನಾವೇನು ಪರ್ಚೇಸಿಂಗ್ ಮಾಡೋದಿಲ್ಲ.
ಸರ್, ಈ ಗೊಂಬೆಗಳನ್ನೆಲ್ಲ ರೆಡಿ ಮಾಡಲಿಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ?
ಟೈಮ್ ಇಳಿಯಲ್ಲ. ಗೊಂಬೆ ರಾ ಮಾಡೋರು ಬೇರೆ, ಆರ್ಟಿಸ್ಟ್ ಬೇರೆ. ಟೈಮಿಂಗ್ ಇಲ್ಲ ಅದಕ್ಕೆ. ಹೆಂಗೆ ಮಾಡ್ತೀವಿ ನಾವು, ನಮ್ಮ ಕೆಲಸಗಾರ ಹೆಂಗಿರ್ತಾರೆ ಹಂಗೆ. ಈಗ ಕೆಲಸಗಾರ ಇರಲ್ಲ ಅಂಥವ್ರಿಗೆ ಅವಾರ್ಡ್ ಸಿಕ್ಕಿದೆ. ಅವನಿಗೆ ಮಿಷಿನ್ನಲ್ಲಿನೇ ಕೆಲಸ ಮಾಡೋಕ್ಕೆ ಬರಲ್ಲ ಅಂಥವ್ರಿಗೆ ಅವಾರ್ಡ್ ಸಿಕ್ಕಿದೆ. ಈ ಕೆಲಸ ಮಾಡೋವನು ಏನಿದೆ ನೋಡಿ, ಬರೀ ಏನು ಸಿಕ್ಕಲ್ಲ ಅವ್ರಿಗೆ. ಅದರಿಂದ ನಾವು ಹೇಳೋದಿಲ್ಲ ಅಂದಿದ್ದು. ಈ ಕೆಲಸನೇ ಬರೋಲ್ಲ ಅಂಥವ್ರಿಗೆ ಚನ್ನಪಟ್ಟಣದಲ್ಲಿ ಅವಾರ್ಡ್ ಇದೆ. ಅವಾರ್ಡು ಸ್ಟೇಟು, ಕರ್ನಾಟಕ ಸ್ಟೇಟು. 40 ವರ್ಷದಿಂದ ನಾವು ಮಾಡಿ ಅಷ್ಟೇ. ಎಲ್ಲ ಪ್ರತಿ ಐಟಮ್ ಸಿಗ್ತದೆ. ಕೀಚೈನ್ಗಳು, ಆನೆ ಕೀಚೈನು, ಮಣಿ ಬಾಕ್ಸು, ಜ್ಯುವೆಲರಿ ಬಾಕ್ಸು, ಮಸಾಜರ್ಸು, ಮತ್ತು ರಿಂಗ್ ಸೆಟ್ಟು, ಮತ್ತು ಇದು calendar set, pen holder, palace ಇದೆ ನೋಡಿ, ಪ್ಯಾಲಸ್ಸು ಎಲ್ಲ ಪ್ರತಿಯೊಂದಿದೆ ಇಲ್ಲಿ, ಇಲ್ಲ ಅಂತಲ್ಲ. Car seat.
Okay sir, thank you.
ವೀಕ್ಷಕರೇ, lalbaghನಲ್ಲಿ ನಡೀತಿರುವಂತಹ ಪುಷ್ಪ ಪ್ರದರ್ಶನದಲ್ಲಿ ಅನೇಕ ಸ್ಟಾಲ್ಗಳನ್ನು ನೀವು ಈಗಾಗಲೇ ನೋಡ್ತಿರ್ಬೋದು. ಈ ಸ್ಟಾಲ್ಗಳು ಸಾಮಾನ್ಯವಾಗಿ ಅಂದರೆ ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ಇಲ್ಲಿ ಜನ ಅಷ್ಟೊಂದಿಲ್ಲ. ಆದರೆ ನಾಳೆಯಿಂದ ಇವುಗಳನ್ನು ಎಲ್ಲ ರೀತಿಯಲ್ಲಿ ಸರಿಯಾಗಿ ಜೋಡಿಸಿ ಎಲ್ಲ ಉಪಕರಣಗಳನ್ನು ಇವರು ಸರಿಯಾಗಿ ಪ್ರದರ್ಶನಕ್ಕೆ ಇಡ್ತಾರೆ. ಹಾಗೆ ಇಲ್ಲಿ ನೀವು ನೋಡ್ತಿರ್ಬೋದು ಮಣ್ಣಿನ ಶಾಪ್, ಅಂದರೆ ಮಣ್ಣಿನಿಂದ ಮಾಡಿರುವಂತಹ ವಸ್ತುಗಳ ಶಾಪ್ ಇದೆ. ಈ ಅನೇಕ ತರಕಾರಿ ಬೀಜಗಳಿರ್ಬೋದು ಅಥವಾ ರಾಸಾಯನಿಕಗಳಿರ್ಬೋದು, ಇವುಗಳ ಶಾಪ್ಗಳಿವೆ. ಅಲ್ಲದೆ ಫ್ಲವರ್ಗಳು, ಶೋ ಗಿಡಗಳು, ಹೀಗೆ ತುಂಬ ರೀತಿಯ ಶಾಪ್ಗಳು ಇಲ್ಲಿ ಬಂದಿವೆ. ಅಲ್ಲದೆ ಈ ಶಾಪ್ಗಳ ಮಾಲೀಕರನ್ನ ಅಂದರೆ ಆ ಶಾಪನ್ನು ಇಟ್ಟಿರುವಂಥವ್ರನ್ನ ಕೇಳಿದಾಗ ಅವರು ಸರಿಯಾಗಿ ಬೆಂಚ್ಗಳ ವ್ಯವಸ್ಥೆನ ಇವ್ರು ಇನ್ನೂ ಕೊಟ್ಟಿಲ್ಲ, ಹೀಗೆ ಮುಂತಾದ ಸಮಸ್ಯೆಗಳನ್ನ ಅವರು ಹೇಳ್ಕೊಳ್ತಿದ್ದಾರೆ. ಹಾಗೆ ಇಷ್ಟೊಂದು ಶಾಪ್ಗಳಿದ್ರೂ ಕೂಡ ಇಲ್ಲಿ ಯಾವುದೇ ರೀತಿಯಂತಹ ಇವುಗಳನ್ನ ಅಂದರೆ ಈಗ ಯಾವುದೋ ಒಂದು ಐಟಮನ್ನು ತಿಂತಾರೆ, ನಂತರ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡಲಿಕ್ಕೆ ಕಸದ ಬುಟ್ಟಿಯನ್ನು ಕೂಡ ಇವರು ಸರಿಯಾಗಿ ಇಟ್ಟಿಲ್ಲ. ಹಾಗೆ ಇಲ್ಲಿ ಕೇವಲ ಇದು ಒಂದೇ ಅಲ್ಲದೆ, ಅಂದರೆ ಗಾಜಿನ ಮನೆ ಎದುರಿಗಷ್ಟೇ ಅಲ್ಲದೆ ಇಲ್ಲಿ ಒಟ್ಟು ಮೂರು ಕಡೆ, ಅಂದರೆ ಇಲ್ಲಿಂದ ಸ್ವಲ್ಪ ಮೇಲ್ಗಡೆ ಟೋಟಲ್ 3 ಕಡೆ ಇಲ್ಲಿ ಶಾಪ್ಗಳನ್ನ ಇಟ್ಟಿದ್ದಾರೆ. ಅಂದರೆ ಬೇರೆ ಬೇರೆ ಟೈಪ್ ಶಾಪ್ಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಅನೇಕ ರೀತಿ ಅಂದರೆ ಈಗ ಇನ್ನೂವರೆಗೂ ಪ್ರೊಡ್ಯೂಸ್ ಅಂದರೆ ಆಗದೇ ಇರುವಂತಹ ಐಟಮ್ಗಳು, ಅಂದರೆ organic ಇರ್ಬೋದು, ಸಾವಯವ ಇರ್ಬೋದು, ಇಂತಹ ಐಟಮ್ಗಳು ಸಾಕಷ್ಟು ಇಲ್ಲಿ ಬಂದಿವೆ. ಇವುಗಳನ್ನು ಕೊಂಡುಕೊಂಡು ಇಂಥವರನ್ನು ಕೂಡ ಪ್ರೋತ್ಸಾಹಿಸಿ ಈ ಎಲ್ಲ ವಸ್ತುಗಳು ಕೂಡ ತುಂಬ ರೀಸನೇಬಲ್ ಪ್ರೈಸಿಗೆ ಇವರು ಕೊಡ್ತಾ ಇದ್ದಾರೆ. ನ್ಯಾಚುರಲ್ಸ್ ಇರ್ಬೋದು, ಯಾವುದೇ ರೀತಿಯಂಥ ವಸ್ತುಗಳು ಕೂಡ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ರೀಸನೇಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಸೊ ಬಂದು ಇಲ್ಲಿ ವಸ್ತುಗಳನ್ನ ಕೊಂಡ್ಕೊಂಡು ಹೋಗಿ. ನೋಡ್ಬೋದು ವೀಕ್ಷಕರೇ, ನಮ್ಮ ಹಿಂದ್ಗಡೆ ಮಣ್ಣಿನಿಂದ ತಯಾರಾಗಿರುವಂತಹ ಒಂದಷ್ಟು ವಸ್ತುಗಳನ್ನು ಇವರು ತಯಾರು ಮಾಡಿ ಇಟ್ಟಿದ್ದಾರೆ. ಇವುಗಳಲ್ಲಿ ತುಂಬ ವಿಧ ವಿಧವಾದಂತಹ ವಸ್ತುಗಳು ಕೂಡ ನಮಗೆ ಕಾಣಸಿಗ್ತವೆ. ಸೊ ನೋಡ್ಕೊಂಡು ಬರೋಣ ಬನ್ನಿ, ಯಾವ ಯಾವ ಥರವಾದಂತಹ ವಸ್ತುಗಳಿವೆ ಅಂತ. ಬನ್ನಿ ಸರ್. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಮದನ್ ಅಂತ ಹೇಳಿ. ನಾವು ಟೆರಕೋಟಾ ಪ್ರಾಡಕ್ಟಲ್ಲಿ ಮಾಡ್ತೀವಿ. ಮಣ್ಣಿನ ಗ್ಲಾಸಸ್ಗಳು, ಮಣ್ಣಿನ ಲೋಟಗಳು, ಮತ್ತು ಮಣ್ಣಿನ ಟೀ ಕೆಟಲ್ಸ್ಗಳು. ನೋಡಿ, ಈ ಥರ ಟೀ ಕೆಟಲ್ಸ್ಗಳು ಮತ್ತು ಮಣ್ಣಿನ ವಿಸಲ್ ಕೂಡ ಮಾಡಿದ್ದೀವಿ. ಇದು ನೀರು ಹಾಕಿ ಊದಿದ್ರೆ ಹಕ್ಕಿ ಹೇಗೆ ಕೂಗುತ್ತಲ್ಲ ಅದೇ ಥರ ಸೌಂಡ್ ಬರುತ್ತೆ. ಇದು ಊದೋದ್ರಿಂದ ಬರ್ಡ್ಸ್ ಎಲ್ಲ ಅಟ್ರಾಕ್ಟ್ ಆಗ್ತದೆ. ಇದು ಹ್ಯಾಂಡ್ಮೇಡ್ ಇರುತ್ತೆ. ಮತ್ತು ಮಣ್ಣಿನ ಸ್ಕ್ರಬ್ಬರೆಲ್ಲ ಮಾಡಿದ್ದೀವಿ. ಇದು ಕಾಲಿನ ಹಿಂಬಡಿ ಎಲ್ಲ ಒಡೆದಿರುತ್ತಲ್ಲ, ಒಂದು 5 ನಿಮಿಷ ಇದನ್ನು ನೀರಲ್ಲಿ ಮುಳುಗಿಸಿ ಅದನ್ನು ಉಜ್ತಾ ಬಂದರೆ ಆ ಕ್ರ್ಯಾಕೆಲ್ಲ ಫಿಲ್ ಆಗ್ತಾ ಬರುತ್ತೆ, ಹ್ಯಾಂಡ್ಮೇಡೆಲ್ಲನೂ. ಮತ್ತು ಭತ್ತದಿಂದ ಮಾಡಿರೋ ತೋರಣಗಳೆಲ್ಲ ಸಿಗುತ್ತೆ ನಿಮಗೆ. ಅಥವಾ ಹ್ಯಾಂಡ್ ಕ್ರಾಫ್ಟ್, ಅದೆಲ್ಲ ಮಣ್ಣಿನ ವೆಜಿಟೇಬಲ್ಸು, ಫ್ರೂಟ್ಸು, ಆ ಥರದ್ದೆಲ್ಲ ಐಟಮ್ಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ. ಮತ್ತು ಮಣ್ಣಿನ ಕುಕ್ಕಿಂಗ್ ವೆಸಲ್ಸ್ ಎಲ್ಲ ಸಿಗುತ್ತೆ ನೋಡಿ. ಮಣ್ಣಿನ ಪಾತ್ರೆಯಿಂದ ಮಾಡೋದ್ರಿಂದ ಹೆಲ್ತಿಗೆ ತುಂಬಾ ಬೆನಿಫಿಟ್ ಇರುತ್ತೆ. ಮಣ್ಣಿಂದ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಅಸಿಡಿಟಿ ಪ್ರಾಬ್ಲಮ್ ಯಾವುದೂ ಬರೋದಿಲ್ಲ. ಅದರಲ್ಲಿ small, medium and big size 3 sizes ಸಿಗುತ್ತೆ. ಮತ್ತು ಇದು ಕರ್ಡ್ ಸೆಟ್ಟರು, ಇದರೆಲ್ಲ ನೀವು ಹಾಲು ಕಾಯಿಸಿ ಅದರಲ್ಲೇ ಮೊಸರು ಹೆಪ್ಪಾಕಿ ಯೂಸ್ ಮಾಡ್ಕೊಬೋದು. ವಿತೌಟ್ ಫ್ರಿಜ್ 2-3 ದಿನ ಇಟ್ಟು ತಿನ್ಬೋದು. ಹೊರಗಡೆಲ್ಲ ಇಟ್ಟರೆ ನಿಮಗೆ ಹುಳಿ ಬಂದುಬಿಡುತ್ತೆ, ಇದು ಹುಳಿ ಬರಲ್ಲ ನಿಮಗೆ. ಮತ್ತು ಕುಕ್ಕಿಂಗ್ ವೆಸಲ್ಸ್ ಬಂದು ನೋಡಿ, ಈ ಥರದ 3-3 ಸೈಜಸ್ ಸಿಗುತ್ತೆ ನಿಮಗೆ. ನೋಡಿ, ಇದು ಕುಕ್ಕಿಂಗ್ ವೆಸಲ್ಸು. ಇದರಲ್ಲಿ ನಿಮಗೆ ರೈಸು, ಬಿರಿಯಾನಿ, ಪಲಾವ್ ಏನು ಬೇಕಾದ್ರೂ ಮಾಡ್ಕೊಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗೆ ತುಂಬಾ ಬೆನಿಫಿಟ್ ಇರುತ್ತೆ.
ಅಂದರೆ ಸರ್ ಡ್ಯೂರೇಬಲ್ ಇರುತ್ತಲ್ಲ?
ಹಾಂ, ಲಾಂಗ್ ಲೈಫ್, ಎಷ್ಟು ವರ್ಷ ಆದರೂ ಯೂಸ್ ಮಾಡ್ಬೋದು. ನೀವು ಕೇರ್ಫುಲ್ಲೇ ಇಟ್ಕೊಂಡ್ರೆ ನಿಮಗೆ ನೆಕ್ಸ್ಟು ಜನ್ರೇಷನ್ಗೂ ಕೂಡ ನಿಮಗೆ ಯೂಸ್ ಮಾಡ್ಕೊಬೋದು. ಇದರಲ್ಲಿ ಪ್ರೈಸ್ ಬಂದು ನಿಮಗೆ 180ಯಿಂದನೂ ಸ್ಟಾರ್ಟಿಂಗ್ ಸಿಗುತ್ತೆ ನಿಮಗೆ. ಇದೆಲ್ಲ ಫ್ರೀ ಸೀಸನ್ ಇರುತ್ತೆ, ನೀವು ಸೀಸನ್ ಮಾಡೋ ಅವಶ್ಯಕತೆ ಇರಲ್ಲ. Ready to cooking, direct use ಮಾಡ್ಕೋಬೋದು ಅದನ್ನು. ಮತ್ತು ಮಣ್ಣಿನ ಕಪ್ಸ್ ಎಲ್ಲ ಇದೆ. ಇದೆಲ್ಲ ನಿಮಗೆ ಮೈಕ್ರೋನ್ ಸೇಫ್ ಇರುತ್ತೆ. ಅವನ್ಲಿಟ್ಟು ಇದರಲ್ಲೇ ಬಿಸಿ ಮಾಡ್ಬೋದು, ಮತ್ತು ಗ್ಯಾಸ್ ಮೇಲಿಟ್ಟು ಇದರಲ್ಲೇ ಬಿಸಿ ಮಾಡಿ ಕುಡಿಬೋದು. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗೂ ತುಂಬಾ ಬೆನಿಫಿಟ್ ಇರುತ್ತೆ. ಎಸ್, ಇದೆಲ್ಲ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು, ನಾವೇ ಓನ್ ಮಾಡೋದು ಇದನ್ನು. ಮತ್ತು ಎಲ್ಲ ಹ್ಯಾಂಡ್ ಕ್ರಾಫ್ಟ್ ಐಟಮ್ಸು, ಎಲ್ಲ ಕೈಯಲ್ಲೇ ಮಾಡೋದು.
Okay sir, thank you.
Thank you. ನಾವು 10-12 ಇಯರ್ಸಿಂದನೂ ಮಾಡ್ತಾಯಿದ್ವಿ.
ಹೊರಗಡೆ ಎಲ್ಲ
ಬೇರೆ ಬೇರೆ ಕಡೆ ಎಕ್ಸಿಬಿಷನ್ಗಳೆಲ್ಲ ಮಾಡ್ತಿರ್ತೀವಿ. ಹೊರಗಡೆ ಯಾರೋ ಕಸ್ಟಮರ್ ಕೇಳಿದ್ರೆ ಹೋಮ್ ಡೆಲಿವರಿ ಇರುತ್ತೆ, ಮನೆಗೆ ಕಳಿಸ್ಕೊಡ್ತೀವಿ.
Okay sir, thank
Thank you, thank you.
you. ವೀಕ್ಷಕರೇ, ಇಲ್ಲಿ ನೇಚರ್ ಸೋರ್ಸ್ ಎನ್ನುವಂತಹ ಒಂದು ಶಾಪ್ ಇದೆ. ಇಲ್ಲಿ ನೈಸರ್ಗಿಕವಾಗಿ ಸಿಗುವಂತಹ ಶುದ್ಧ ಹಸುವಿನ ತುಪ್ಪ ಇರ್ಬೋದು ಅಥವಾ ಮಿಲೆಟ್ಗಳಿರ್ಬೋದು, ಇದು ಸಿಗುತ್ತೆ ಅನ್ನುವಂತಹ ಮಾಹಿತಿ ನಮಗೆ ಇವರು ಶಾಪ್ ಅವರು ಹೇಳಿದ್ದಾರೆ. ಸೊ ಬನ್ನಿ, ಅವ್ರನ್ನೇ ಮಾತಾಡ್ಸ್ಕೊಂಡು ಬರೋಣ, ಏನೇನು ಸಿಗುತ್ತೆ, ಯಾವ ಪ್ರೈಸಲ್ಲಿದೆ ಅನ್ನೋದನ್ನು. ಬನ್ನಿ ಸರ್. ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ.
ಮೈಕ್ ಬಿಡಿ ಸರ್. ಯಾವ ಥರದ್ದು ಇದನ್ನು ಇಟ್ಟಿದ್ದೀರಾ ಸರ್?
ಸರ್, ನಂದು ಮೇಜರಾಗಿ ಬಂದು ಮಿಲೆಟ್ ಬೇಸ್ಡ್ ಪ್ರಾಡಕ್ಟ್, ಅಂದರೆ ಸಿರಿಧಾನ್ಯಗಳಿಂದ ಮಾಡಿರೋ ಅವಲಕ್ಕಿಗಳಿದೆ, ಶಾವಿಗೆ ಇದೆ, ನೂಡಲ್ಸ್ ಇದೆ, ಪಾಸ್ತಾಗಳಿದೆ, ಅದಾದಮೇಲೆ ನಾಟಿ ಹಸುವಿನ ತುಪ್ಪ ಇದೆ, ಆಮೇಲೆ ಕಾಡು ಜೇನುಗಳಿದೆ. ಆಮೇಲೆ ಮೇಜರಾಗಿ ಮಿಲೆಟ್ಸಿಂದ ಮಾಡಿರೋ ಸ್ನ್ಯಾಕ್ಸ್ ಇದೆ. ಅಂದರೆ ನಿಮಗೆ ನವಣೆ ಆಗಿರ್ಬೋದು, ಕೋಡ ಆಗಿರ್ಬೋದು, ಸಾಮೆ ಆಗಿರ್ಬೋದು, ಅದರಿಂದ ಮಾಡಿರೋ ಲಡ್ಡೂಸ್ಗಳ ಅವೈಲಬಿಲಿಟಿ ಇದೆ. ಅದಾದಮೇಲೆ ನಿಮಗೆ ಮನೇಲೇ ಮಾಡಿರೋ ಕೊಬ್ಬರಿ ಮಿಠಾಯಿ ಆಗಿದೆ, ಆಮೇಲೆ ನಿಪ್ಪಟ್ಟು, ಚಕ್ಲಿ ಅದೆಲ್ಲ ಅವೈಲಬಿಲಿಟಿ ಇದೆ ಸರ್. ಇಲ್ಲಿ ಪ್ರೈಸ್ ಕಾಂಪಿಟೇಟಿವ್ ಆಗಿ ಪ್ರೈಸ್ ಇದೆ ಸರ್.
ಸರ್, ಪ್ರೈಸ್ ಹೇಗಿದೆ ಸರ್?
ಅಂತ ಪ್ರೈಸ್ ಏನು ಜಾಸ್ತಿ ಇಲ್ಲ, 70-80 ರುಪೀಸ್ ಇದೆ. ತುಪ್ಪ ಎಲ್ಲ 1300ರಿಂದ 1500 ರೂಪಾಯಿ ಲೀಟ್ರ್ ಇದೆ. ಅದು ಆ ಪ್ಯೂರ್ ನಾಟಿ ಹಸುವಿನ ತುಪ್ಪ ಸರ್.
ಪ್ಯೂರ್
ಮಲೆನಾಡು ಗಿಡ್ಡ ಅಂತ ತಳಿ ಬರುತ್ತಲ್ಲ, ಅದರಿಂದ ಮಾಡಿರೋ ನಾಟಿ ಹಸುವಿನ ತುಪ್ಪ ಸರ್. ನಮಗಿದು ಅಂಕೋಲಾದಿಂದ ಬರುತ್ತೆ.
ಅದು ಇಷ್ಟೂ?
ಹೌದು.
ಓಕೆ, ತೋರಿಸ್ಬೋದು ಸರ್ ಯಾವುದು? ಜಸ್ಟ್ ಒಂದು ಸರ್.
ಹಾಂ, ಇದು ನೋಡಿ ಸರ್, ಇದು ಮಲೆನಾಡು ಗಿಡ್ಡ ತಳಿದು ನಾಟಿ ಹಸುವಿನ ತುಪ್ಪ ಇದು. ಇದು ಆ್ಯಕ್ಚುಲಿ 1 ಲೀಟರ್ ಬಂದ್ಬಿಟ್ಟು ನಿಮಗೆ 1350 ರೂಪಾಯಿ ಆಗುತ್ತೆ ನಿಮಗೆ. ಅದಾದಮೇಲೆ ಇದು ನೋಡಿ, ನಮ್ಮದು ಮಿಲೆಟ್ಸಿಂದ ಮಾಡಿರೋ ನೂಡಲ್ಸ್ಗಳು, ಮಿಲೆಟ್ ನೂಡಲ್ಸು, ಮಿಲೆಟ್ದು ಶಾವಿಗೆ ಇದೆ. ಅದಾದಮೇಲೆ ಮಿಲೆಟ್ದು ಪಾಸ್ತಾ. ಇವಾಗ ಹೆಂಗಾಗಿದೆ ಅಂದರೆ ಮಿಲೆಟ್ಸ್ಗಳನ್ನ ನಾವು ಡೈರೆಕ್ಟಾಗಿ ಇರೋ ಹೋಲ್ನ ತೊಗೊಂಡೋಗಿ ರೆಡಿ ಮಾಡಿ ತಿನ್ನೋದಕ್ಕಾಗಲ್ಲ. ಹಾಗಾಗ್ಬಿಟ್ಟು ಇದನ್ನು ಮಿಲೆಟ್ಸಿಂದ ಮಾಡಿರೋ ಮೌಲ್ಯವರ್ಧಕ ಐಟಮ್ಗಳು. ಇದರಲ್ಲಿ ನೀವು ಬೇಕಾದ್ರೆ ಶಾವಿಗೆಯಿಂದ ಉಪ್ಪಿಟ್ಟುಗಳು ಮಾಡ್ಕೋಬೋದು, ಇಲ್ಲ ಡೈರೆಕ್ಟಾಗಿ ತೊಗೊಂಡು ನೂಡಲ್ಸ್ ಥರ ಮಾಡ್ಕೋಬೋದು, ಪಾಸ್ತಾಗಳಿದೆ. ಅದೇ ಥರ ನಮ್ಮ ಹತ್ರ ಸೈಂದ್ರವ ಲವಣ ಇದೆ, ಅಂದರೆ ಹಿಮಾಲಯನ್ ರಾಕ್ ಸಾಲ್ಟ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಇದು ಸೈಂದ್ರವ ಲವಣ. ಇದರಲ್ಲಿ ನಮ್ಮದು ಪೌಡ್ರು ಇದೆ, ಕ್ರಿಸ್ಟಲ್ ಇದೆ. ಇದನ್ನು ತಗೊಳ್ಳೋದ್ರಿಂದ ಬಾಡಿಲಿ 95ರಿಂದ 98 ಮಿನರಲ್ ಕಂಟೆಂಟ್ಗಳು ಆ್ಯಡ್ ಆಗುತ್ತೆ. ಬೋನ್ಗಳು ಬೇಗ ವೀಕ್ ಆಗಲ್ಲ, ಹೆಣ್ಮಕ್ಳಿಗೆ ಥೈರಾಯ್ಡ್ ಪ್ರಾಬ್ಲಮ್ಗಳು ಬರಲ್ಲ ಇದನ್ನು ಯೂಸ್ ಮಾಡೋದ್ರಿಂದ.
ಅಂದರೆ ಪ್ರೈಸ್ ಹೇಗಿದೆ?
ಎಲ್ಲ organic ಸ್ಟೋರಲ್ಲೂ ಪ್ರಾಡಕ್ಟ್ ಅವೈಲಬಿಲಿಟಿ ಇದೆ. Okay, thank you.
Thank you, thank you.
ನೋಡ್ಬೋದು ವೀಕ್ಷಕರೇ, ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ನಡೆಯುತ್ತಿರುವ ಫಲಪುಷ್ಪ ಪ್ರದರ್ಶನದಲ್ಲಿ ಅನೇಕ ರೀತಿಯ ಸ್ಟಾಲ್ಗಳು ಬಂದಿದ್ದಾವೆ. ಇಕೋ ಫ್ರೆಂಡ್ಲಿ ಆದಂಥ ವಸ್ತುಗಳು ಈ ಸ್ಟಾಲ್ನಲ್ಲಿ ದೊರೀತವೆ. ನೀವು ಕೂಡ ಈ ಸ್ಟಾಲ್ಗಳಿಗೆ ಭೇಟಿ ನೀಡಿ ಇಕೋ ಫ್ರೆಂಡ್ಲಿ ಆದಂಥ ವಸ್ತುಗಳನ್ನು ಖರೀದಿಸಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ Bharat Kothari ಜೊತೆ Darshan Bhat, Alma News, Bengaluru.